ವಿವಿಧ ಸರ್ಕಾರಿ ಖಾಸಗಿ ಶಾಲೆಗಳಿಗೆ ಹಾಗೂ ಆಸ್ಪತ್ರೆಗಳಿಗೆ ಆಯೋಗದ ಸದಸ್ಯರ ದಿಢೀರ್ ಭೇಟಿ. ಇಳಕಲ್ ನಗರ ಸೇರಿ ತಾಲೂಕಿನ ವಿವಿಧ ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳಿಗೆ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯರು ಆದ ಶಶಿಧರ್ ಕೋಸಂಬಿ ಹಾಗೂ ಶೇಖರಗೌಡ ರಾಮತ್ನಾಳ್ ಶುಕ್ರವಾರದಂದು ದಿಢೀರ್ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ನಗರದ ಅಂಜುಮನ್ ಅರೇಬಿಕ್ ಜೋಡ ಮಸೀಜದ್ ಕಾಲೇಜಿಗೆ ಭೇಟಿ ಕೊಟ್ಟು ಅಲ್ಲಿನ ಕಡತವನ್ನ ಮತ್ತು ವ್ಯವಸ್ಥೆಯನ್ನ ಪರಿಶೀಲನೆ ಮಾಡಿದ್ದಾರೆ. ನಂತರ ಅನಧಿಕೃತವಾಗಿ ಟ್ಯೂಷನ್ ಕ್ಲಾಸ್ಗಳನ್ನು ನಡೆಸುವ ಹಲವಾರು ಸಂಸ್ಥೆಗಳಿಗೆ ಭೇಟಿ ಕೊಟ್ಟು ಅವುಗಳ ಜನುಮವನ್ನ ಜಾಲಾಡಿದ ಅಧಿಕಾರಿಗಳಿಗೆ ಕಂದಗಲ್ ಗ್ರಾಮದ ರಸ್ತೆಯ ಮಾರ್ಗವಾಗಿ ಹೋಗುವಾಗ ಬಾಲಕನೊಬ್ಬ ಕುರಿ ಕಾಯುತ್ತಿರುವುದನ್ನ ಕಂಡು ಆ ಮಗುವನ್ನ ತಮ್ಮ ಬಳಿ ಕರೆದುಕೊಂಡು ಅವನನ್ನ ಆತ್ಮೀಯವಾಗಿ ಮಾತನಾಡಿಸಿ ಶಾಲೆಗೆ ಹೋಗೋದನ್ನ ಬಿಟ್ಟು ಕುರಿ ಯಾಕೆ ಕಾಯ್ತಾ ಇದೆಯಾ ಅಂತ ಕೇಳಿದ್ದಾರೆ. ನಂತರ ಅಲ್ಲಿಯೇ ಇದ್ದ ಕ್ಷೇತ್ರದ ಶಿಕ್ಷಣಾಧಿಕಾರಿ ಜಾಸ್ಮಿನ್ ಕಿಲ್ಲೇದಾರ್ ಅವರಿಗೆ ಬಾಲಕನನ್ನ ಶಾಲೆಗೆ ಸೇರಿಸುವಂತೆ ಆತನ ಪಾಲಕರ ಮೇಲೆ ಒತ್ತಡ ತನ್ನಿ ಅಂತ ಹೇಳಿದ್ರು. ಬಾಲಕ ಇಳಕಲ್ ಆಲಂಪುರ ಪೇಟೆಯ ಕೊರವರ ಸರ್ಕಾರಿ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಯಾಗಿದ್ದು ಆಯೋಗದ ಸದಸ್ಯರು ಬಾಲಕನನ್ನ ಶಾಲೆಗೆ ಕರೆದುಕೊಂಡು ಬಂದು ಅಲ್ಲಿ ಮುಖ್ಯ ಗುರುಗಳ ಜೊತೆಗೆ ಮಾತನಾಡಿ ಶಾಲೆಗೆ ಸೇರಿಸಿದ್ದಾರೆ. ನಂತರ ನಗರದಲ್ಲಿನ ಆಸ್ಪತ್ರೆಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ವ್ಯವಸ್ಥೆಯನ್ನ ಪರಿಶೀಲಿಸಿದರು. ಈ ಸಮಯದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ, ಕ್ಷೇತ್ರದ ಶಿಕ್ಷಣಾಧಿಕಾರಿ ಜಾಸ್ಮಿನ್ ಕಿಲ್ಲೆದಾರ್, ಜಿಲ್ಲಾ ಸಂಯೋಜನಾಧಿಕಾರಿ ಅಮರೇಶ್ ಎಚ್, ತಾಲೂಕು ವಸತಿ ನಿಲಯದ ಮೇಲ್ವಿಚಾರಕ ಸಂಗಮೇಶ್ ಗಡೇದ, ಸಿಡಿಪಿಒ ಗಿರಿ ತಿಮ್ಮಣ್ಣನವರ್, ಡಿಎಚ್ಒ ಅಂಗಡಿ ಮಲ್ಲಿಕಾರ್ಜುನ ಕಟ್ಟಿಮನಿ, ಪಿಎಸ್ಐ ಎಸ್ಆರ್ ನಾಯಕ ಮತ್ತಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇದನ್ನು ಕ್ಲಾಸ್ ರೂಮಾ? ಬನ್ರಿ, HM ಯಾರಿಲ್ಲಿ?
ಇಲ್ಲ ಅಂತ ಹೇಳ್ಬೋದು ನಾವು, ಯಾಕಂದ್ರೆ ಇದು ಯೂಸ್ ಆಗ್ತಾ ಇಲ್ಲ ಅಂದ್ರೆ ಮಕ್ಕಳು ಬರ್ತಾ ಇಲ್ಲ ಅಂತ ಹೇಳ್ಬೋದು.
ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾಗಿಲ್ಲ ಮೇಡಮ್. ಸರ್ಕಾರಕ್ಕೆ ಅದ್ರ ಬಗ್ಗೆ ನೀವು ವರದಿ ಮಾಡಿಬಿಡ್ರಿ ಅಷ್ಟೇ. ಯಾಕಂದ್ರೆ ಇಷ್ಟೆಲ್ಲ ಪಾಪ ಮಕ್ಕಳ ಮೇಲೆ ಯಾಕ್ರಿ? ಮಕ್ಕಳಿಗೆ ಮಾಡ್ರಿ ನಮ್ಮ ರಾಜ್ಯದಲ್ಲಿ.
ಉರ್ದು ಬರೋದಿಲ್ಲ. ಯಾರು ನೋಡ್ತೀರಾ ಮೇಡಮ್?
ಮೊಹಮ್ಮದ್ ಇಬ್ರಾಹಿಂ ರಾಜ್ ಮೊಹಮ್ಮದ್ ಮುತ್ಕಲ್, ಮೊಹಮ್ಮದ್ ಅತೀಮ್ ಉಸ್ಮಾನ್ ಗನಿ ಬಾಗ್ವಾನ್, ಅಶ್ರಫ್ ಅಲಿ ಅಲ್ಲಾ ಬಕ್ಷ್ ಬಾಗ್ವಾನ್.
83. ಆಮೇಲೆ ರಿನ್ಯೂವಲ್?
ಸರ್, ನಾನು ಈ ಸಂಸ್ಥೆ ಸೆಕ್ರೆಟರಿ ಸರ್.
ಒಳ್ಳೇದಾಯ್ತು, ಹೇಳ್ರಿ.
ಮಾತಾಡಬೇಕು.
ಅವಕಾಶ ಕೊಡ್ರಿ, ಅವಕಾಶ ಇದೆ, ಅದಕ್ಕೇನಿಲ್ಲ. ನಮ್ಗೇನ್ ಎಲ್ರು ಮಾತಾಡ್ಬೇಕು, ಎಲ್ರು ಸೇರಿ ಒಳ್ಳೆ ವ್ಯವಸ್ಥೆಯಲ್ಲಿ ಸರಿಯಾದ ಕೆಲಸ ಮಾಡ್ಬೇಕಾಗಿದೆ ಅಷ್ಟೇ. ದಯವಿಟ್ಟು ಬೇರೆದೇನೂ ಇಲ್ಲ ಉದ್ದೇಶ.
ಇದು 200 ವರ್ಷದ ಇತಿಹಾಸ ಐತ್ರಿ ಶಾಲೆ.
ಇರ್ಲಿ, ಒಳ್ಳೇದಾಯ್ತು, ಖುಷಿ ಆಯ್ತು.
ಅದಕ್ಕೆ ಇದು
ಸರ್, ಇದು ನೋಡಿ, ಇದು 83 ಇದು ಕಂಟಿನ್ಯೂ ಇದೆ. ವರ್ಷ ವರ್ಷ ಆಗ್ತಾನೆ ಇದೆ, ರಿನ್ಯೂವಲ್ ಮಾಡ್ಕೊಂತ ಬಂದಿದ್ದೀವಿ ಸರ್. ಏನಿದೆ ಕಂಪ್ಲೀಟ್ ಆಗಿ ಲಾಸ್ಟಿಗೆ ಏನಿದೆಯಲ್ಲ ಸರ್, ಇದು ಹೇಳಿದ್ರಲ್ಲ ತಾವು ಶಾಶ್ವತ 2007 ಇಂದ ಶಾಶ್ವತ ನಾವು ಕೊಟ್ಟು ಸರ್. ಇದು ಕಂಟಿನ್ಯೂಸ್ ರಿನ್ಯೂವಲ್ ಆಗಿ.
ಅಲ್ಲ, ಏನೆಲ್ಲ ಮಾಡ್ತಾರೆ ಆಫೀಸರ್ಸು? ಇವೆಲ್ಲ ಏನ್ ನಡೀತಾವಂತ ಏನು ಮಾಹಿತಿ ಇಲ್ಲ ಅಂತ ಹೇಳಿದ್ರೆ ಆಯೋಗದವರ ಬರ್ಬೇಕು ಇವನ್ನೆಲ್ಲ ನೋಡಕ್ಕೆ.
ನಾವು CRP, ECO ಆಮೇಲೆ ಉರ್ದು ECO ಇದ್ದಿದ್ರು.
ಮಕ್ಕಳ ಅಟೆಂಡೆನ್ಸ್ ಎಲ್ಲಿದೆ?
ಇದ್ದಾರೆ, ಪರ್ಮಿಷನ್ ಅಥಾರಿಟಿ ನೀವೇ ಅಲ್ಲ.
ಇಲ್ಲಿ ಮಸೀದ್ ಇರೋದ್ರಿಂದ ಲೇಡೀಸ್ ಅಂತ ಬಂದಿದ್ದಿಲ್ಲ ಸರ್ ನನಗೆ.
ಇಲ್ಲಿ ಏನು ತೊಂದರೆ ಇಲ್ಲ ಅಲ್ಲ, ತೊಂದ್ರೆ ಇಲ್ಲ, ನೀವು ಅಧಿಕಾರಿಗಳಾಗಿ
ನೋಡ್ರಿ.
ಸರ್, ಅದೇ ಈಗ
ಈಗ ನೀವು ಮಸೀದಿಗಳು
ಕೇಶವದಾಸ ಬರ್ಕೋಬೇಕಪ್ಪ, ಎಲ್ಲ ಕೂಡೋದಲ್ಲ, ಏನೇನ್ ಪಾಯಿಂಟ್ ಚರ್ಚೆ ಆಗ್ತದ ಬರ್ಕೋಬೇಕು.
वो एक आदेश है वो।
ಫಸ್ಟ್ ಇಶ್ಯೂ ಫಸ್ಟ್ ಏನಂದ್ರೆ ಆಕ್ಷನ್
टाइमिंग का आदेश है। टाइमिंग का आदेश नहीं सर।
ಏನ್
ಅಲ್ಲಿ ನಿಮ್ ಕಡೆ ಇದ್ರ ರೆಕಾರ್ಡ್ಸ್ ತೋರಿಸ್ರಿ. ಹೆಂಗ ಹೇಳ್ಕೊಂತ ಕುಂತ್ರ ಎಲ್ಲ ಏನ್ ತಗೊಂಡ್ರ ನಿಮ್ ಪರ್ಮಿಷನ್ ಕೊಟ್ಟದೆಲ್ಲ ತೆಗೀರಿ.
ಪರ್ಮಿಷನ್ ಕಾಪಿ ತೆಗೀರಿ.
ಪರ್ಮಿಷನ್ ಕಾಪಿ ತೆಗೀರಿ.
ಕನ್ಸರ್ನ್ ಇವಾಗ ಇವ್ರೆ ಮೇಡಮ್ ಅವರೇ, ಕನ್ಸರ್ನ್ ಇವಾಗ ಸೋಕಾಸ್ ನೋಟಿಸ್ ಕೊಟ್ಟಿ ಅದ್ರದ್ದು ಆಯೋಗ ಮಾಹಿತಿ ಕಳ್ಸ್ರಿ. ಏನ್ ಗುರ್ತಿಸ್ಬೇಕು, ಹೆಂಗ್ ಗುರ್ತಿಸ್ಬೇಕು ನಾ ನಿಮ್ಗೆ? ಹೆಂಗ್ ಗುರ್ತಿಸ್ಬೇಕ್ರಿ?
ಎಲ್ಲಿಂದ ಬರ್ತೀರಿ ನೀವು?
ನಿಮ್ ವಾರ್ಡನ್ ಎಲ್ಲಿದ್ದಾರೆ? ಯಾರಿದ್ದಾರೆ ವಾರ್ಡನ್? ಹಾ, ಹೆಣ್ಮಗಳು ಇದ್ರೆ ಬರಬಾರ್ದಂತ ಏನಾದ್ರು ಇದೇನ? ಮತ್ತೆ ಹೆಣ್ಮಗಳು ಇದಾರೆ ಅಂತಲ್ಲಪ್ಪ, ಹೆಣ್ಮಗಳು ಇದ್ರೆ ಡ್ಯೂಟಿ ಮಾಡಿ ಪಗಾರ ತಗೊಳ ಬರ್ತಾ ಇಲ್ಲ? ಹಾ, ಮತ್ತಂದ್ರ
ಇಷ್ಟೊತ್ತಿಗೆ ಇರ್ಬೇಕಲ್ಲ ಮಕ್ಳು, ಊಟ ಏನೋ ಟಿಫನ್ ಏನೋ, ಮತ್ತೆ ವಾರ್ಡನ್ ಎಷ್ಟೊತ್ತಿಗೆ ಡ್ಯೂಟಿ ಸ್ಟಾರ್ಟ್? ಮತ್ತ ಈಗೇನು ಪಾಠ ಮಾಡಕತ್ತೀರಿ ಅಂತ ಕೇಳಕ್ಕಾಗತ್ತಾ ನಾವು?
ಮಾಡಕ್ ಇದು ಮಾಡ್ಯಾರ? ಎಲ್ಲಿ? ಅಲ್ಲಿ ಬಿಲ್ಡಿಂಗ್ ನೋಡಿರಿ?
ಒಳಗಡೆ ಇದೆ, ಒಳಗಡೆ ದೊಡ್ಡ ಬಿಲ್ಡಿಂಗ್ ಐತಿ, ಬಟ್ ನೋಡು.
ಇಲ್ಲಪ್ಪ.
ಎಂತ ಆರ್ಡರ್ ಎಂದಾಗಿದೆ ನೋಡ್ರಿ?
ಆರ್ಡರ್?
ಆರ್ಡರ್ ಎಂದಾಗಿದೆ? ಇದೇ ಆಗಸ್ಟಲ್ಲಿ ಆಗಿದೆ.
ಇವತ್ತಿಂದ 2020 ಕಾಣುತ್ತಲ್ಲಪ್ಪ. ಯಾವ್ಯಾವ ಕೊಡ್ತೇನಪ್ಪ ನಿಂಗೆ? ಹೆಂಗ್ ಪ್ರಿನ್ಸಿಪಲ್ ಅಂತಾರ? ಹಾ, ಪ್ರಿನ್ಸಿಪಲ್ ಯಾರು ಅನ್ಬೇಕಪ್ಪ?
ಐದು.
ಯಾವ್ದು ಆರ್ಡರ್ ಕೊಡ್ತಿಲ್ಲ 2020ರ ನಮಗೆ?
ಇದಲ್ಲ, ಇದಲ್ಲ.
ಜುಲೈನಲ್ಲಿ ಆಗಿದೆ.
ಇಲ್ಲ ಸರ್,
ಏನಪ್ಪ ಇದು?
ಇದು ಸಮಾಜ ಕಲ್ಯಾಣ ಇಲಾಖೆಯಿಂದ.
ಹಾ, ಯಾವ ಇಲಾಖೆಯಿಂದ ಆಗ್ಬೇಕು? ನಿಮ್ಮ ಇಲಾಖೆ ಯಾವ ಇಲಾಖೆಯಲ್ಲಿ ನಡೀತದ
ಅಲ್ರಿ, 9/7/2024 ಅಂದ್ರೆ ಮತ್ತೆ ಹೋದ ತಿಂಗಳೇನಾಯ್ತು?
ಇದು? ಯಾವ ಇಲಾಖೆಯಲ್ಲಿ ನಡೀತಪ್ಪ?
ಇದು ನಮ್ಮದು ಸಮಾಜ ಕಲ್ಯಾಣ ಇಲಾಖೆ ಸರ್.
ನಿಮ್ಮ ಸಮಾಜ ಕಲ್ಯಾಣ ಬೇರೆ, ಈ ಸಮಾಜ ಕಲ್ಯಾಣ ಬೇರೆನಾ?
ಅಂದ್ರೆ ಸರ್, ಆರ್ಡರ್ ಆಗಿದ್ದು ಶಿಕ್ಷಣ ಇಲಾಖೆಯಿಂದ ಶಿಕ್ಷಣ ಇಲಾಖೆ
ಹಾ, ಇದು ಆರ್ಡರ್ ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಆಗ್ಯದಲ್ಲ.
ಇಲ್ಲ ಸರ್. ಅಂದ್ರೆ ಸ್ಥಳಾಂತರಕ್ಕೆ ಲೆಟರ್ ಬರ್ದು ಸರ್ ಮೇಲೆ.
ಹಾ, ಓಕೆ. ಅಲ್ಲಿಂದ ಆರ್ಡರ್ ಆಗಿದ್ದು ಒಂದ್ ನಿಮಿಷ, 7-8.
ಹಾಂ, ಎಲ್ಲಿ ಆಗೈತೆ ಸರ್? 7.
7-8 ಆದ್ಮೇಲೆ ಯಾಕೆ ಇನ್ನೂ ಲೇಟ್ ಯಾಕ? ಒಂದ್ ತಿಂಗಳಾಗೋಯ್ತಲ್ಲ.
ಸರ್, ರಿಪೇರಿ ಭಾಳ ರಿಪೇರಿ ಮಾಡ್ತಾರೆ ಸರ್. ಟಾಯ್ಲೆಟು, ಬಾತ್ರೂಮು, ನೀರಿಂದು ಅಲ್ಲಿ ಒಂದು ಸ್ವಲ್ಪ ಮಾಡ್ತಾರೆ ಸರ್.
ಹಾ
ಅಂದ್ರೆ ಹಳೆ ಇದು ಇದು ಸರ್, ಅದನ್ನ ಒಂದು ಸ್ವಲ್ಪ ಮಾಡಿಸಿ ಎಲ್ಲ ಇದು ಮಾಡ್ತಾರೆ. ಅದು ಮೊದಲು ಅದು ಹಾಸ್ಟೆಲ್ ಇತ್ತು ಸರ್ ಫಸ್ಟ್.
ಅದು ಓಲ್ಡ್ ಬಿಲ್ಡಿಂಗೇ.
ಓಲ್ಡ್ ಹಳೆ ಬಿಲ್ಡಿಂಗ್ ಸರ್.
ಅಲ್ಲ, ನಾ ಬಂದೋಗಿ ಎಷ್ಟು ದಿವಸ ಆಯ್ತು ಹೇಳ್ರಿ ಈಗ? ಒಂದು 6 ತಿಂಗಳು ಆಯ್ತಾ? 6 ತಿಂಗಳು ಬೇಕಾಗುತ್ತಾ?
ಅಂದ್ರೆ ಸರ್, ಲೆಟರ್ ಬರ್ದು ಸರ್ ಮ್ಯಾಲೆ ಆಫೀಸಿಂದನೇ ಭಾಳ
ಎಲ್ಲಿದ್ದಾರೆ ನಿಮ್ಮ ಡಿಸ್ಟ್ರಿಕ್ಟ್ ಆಫೀಸರ್ ಬಂದ್ರ?
ಈಗ ಪೂರ್ತಿ ಅಲ್ಲಿ ಮಹಿಳಾ ವಸತಿ ನಿಲಯ ಇಲ್ಲ ಪೂರ್ತಿ ಅಲ್ಲಿ ಆಯ್ತು ಅದನ್ನು.
ಯಾರೀ ಡಿಸ್ಟ್ರಿಕ್ಟ್ ಆಫೀಸರ್ ಈಗ ಬಂದಿಲ್ಲ
ಐತೆ ಸರ್. ಅದು ಮಹಿಳಾ ವಸತಿಯಲ್ಲೇನೋ ಬೇರೆ ಐತೆ ಸರ್, ಹುಡುಗರ್ಗೆ ಬೇರೆ ಐತೆ ಸರ್, ಇಬ್ಬರಿಗೂ ಬೇರೆ ಬೇರೆ.
ಹ್ಮ್, ಬೇರೆ.
ಅಲ್ಲಿ ವ್ಯವಸ್ಥೆ.
ಹಾಂ, ಅಲ್ಲಿ ಐತೆ ಸರ್. ಹಾಂ, ವ್ಯವಸ್ಥೆ ಐತೆ ಸರ್.
ಮತ್ತೆ ಇದಕ್ಕೆ ಎಷ್ಟು ರೂಮ್ ಕೊಟ್ಟಿದ್ದಾರೆ ಮತ್ತೆ?
8 ರೂಮು, ಇದು 12 ರೂಮ್ ಕೊಡ್ರಿ ಸರ್ ಲೇಡೀಸ್ ಸರ್.
ಹ್ಮ್
ನಮ್ಗೆ ಇಲ್ಲಿ ಇದಕ್ಕೆ 8, ಇಲ್ಲಿ 10 ರೂಮ್ ಕೊಡ್ರಿ ಸರ್. ಎಲ್ಲ ಪೂರ್ತಿ ಕುಡ್ಕೊಂಡು.
ಹ್ಮ್ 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 ನಡಿಯಪ್ಪ, ನಿಮ್ದು ಊಟ ಪಾಠ ತೋರ್ಸೋದು.
ಇಲ್ಲಿ ನಿಮ್ಮ ಸ್ಟಾಫ್ ನರ್ಸ್ ಕರೀರಿ, ಕರೀರಿ ಮನೆಗೆ.
ಸರ್, ಸ್ಟಾಫ್ ನರ್ಸ್ ಅದಾರ ಸರ್ ಈಗ ಕರಿ.
ನಾ ಹುಡ್ಕೊಂಡು ಹೋಗೋದೇನು ಅವ್ರನ್ನ.
ಸರ್, ಒಂದು ಹೇಳಿ ಸರ್.
ಯಾವಾಗಲಿಂದ ಬರ್ತಾರೆ ನೀವು? ಬಂದು ಟ್ಯಾಬ್ಲೆಟ್ ಕೊಟ್ರ ಯಾವಾಗ? ಈ ಜ್ವರ ಇವತ್ತು ಬಂದಾಗ ನಿನ್ನ ರಾತ್ರಿ ಟ್ಯಾಬ್ಲೆಟ್ ಹೆಂಗೆ ಕೊಡ್ತಾರೆ? ನಿನ್ನೆ ನೆಗಡಿ ಸುಸ್ತಾಗಿತ್ತು, ಇವತ್ತು ಬೆಳಗ್ಗೆ ಟ್ಯಾಬ್ಲೆಟ್ ಕೊಟ್ಟರೆ. ಕರೀರಿ ಅಮ್ಮ ಎಲ್ಲಿದ್ದಾರೆ? ಸ್ಟಾಫ್ ನರ್ಸ್ ಎಲ್ಲಿದ್ದಾರೆ?
ಅಲ್ಲ, ಬ್ರದರ್ ಇದ್ದಾರೆ ಸರ್, ಬ್ರದರ್ ಇದ್ದಾರೆ, ಬ್ರದರ್ ಇದ್ದಾರೆ. ಸ್ಟಾಫ್ ನರ್ಸ್ ಅಂದ್ರೆ Brother, nursing officer brother ಇದ್ದಾರೆ, ಜೆಂಟ್ಸ್ ಇದ್ದಾರೆ.
ಸರ್ ಇರೋದಿಲ್ಲ sir. staff nurse ಕರೀರಿ, ಅವ್ರು ಎಲ್ಲಿದ್ದಾರೆ ಮತ್ತೆ?
ಇದು.
ಏನ್ ಗುರ್ತಿಸ್ಬೇಕು, ಹೆಂಗ್ ಗುರ್ತಿಸ್ಬೇಕು ನಾನು ನಿಮ್ಗೆ? ಹೆಂಗ್ ಗುರ್ತಿಸ್ಬೇಕ್ರಿ?
ಎಲ್ಲಿಂದ ಬರ್ತೀರಿ ನೀವು?
ಇಲ್ಲ ಸರ್.
ಅಲ್ಲ, ಮನೆ ಎಲ್ಲಿ ನಿಮ್ದು?
ನಿಮ್ ವಾರ್ಡನ್ ಎಲ್ಲಿದ್ದಾನೆ? ಯಾರಿದ್ದಾರೆ ವಾರ್ಡನ್ ನಿಮ್ಗೆ? ಹಾ, ಹೆಣ್ಮಗಳು ಇದ್ರೆ ಬರಬಾರ್ದಂತ ಏನಾದ್ರು ಇದಾನ? ಮತ್ತೆ ಹೆಣ್ಮಗಳು ಇದಾನೆ ಅಂತಲ್ಲಪ್ಪ, ಹೆಣ್ಮಗಳು ಇದ್ರೆ ಡ್ಯೂಟಿ ಮಾಡಿ ಪಗಾರ ತಗೊಳ ಬರ್ತಾ ಇಲ್ಲ? ಹಾ, ಮತ್ತಂದ್ರ ಮನ್ಯಾಗ ಇದ್ದು ಪಗಾರ ಕೊಡ್ತೀರಿ.
ಇಷ್ಟೊತ್ತಿಗೆ ಇರ್ಬೇಕಲ್ಲ ಮಕ್ಳಿಗೆ ಊಟ ಏನು, ಟಿಫನ್ ಏನು, ಮತ್ತೆ ವಾರ್ಡನ್ ಎಷ್ಟೊತ್ತಿಗೆ ಡ್ಯೂಟಿ ಸ್ಟಾರ್ಟು?
ಬೆಳಗ್ಗೆ.
ಮತ್ತಂಗ
ಏನಿದೆ ಸ್ಥಳಾಂತರ ಮಾಡ್ಲಾಕ ಇದು ಮಾಡ್ಯಾರ?
ಈಗೇನು ಪಾಠ ಮಾಡಾಕತ್ತೀರಿ ಅಂತ ಕೇಳಕ್ಕಾಗತ್ತಾ ನಾವು?
ಹಾಂ ಹಾಂ ಸರ್, ಇಲ್ಲ ಸರ್, ಡೈಟ್
ಎಲ್ಲಿ? ಅಲ್ಲಿ ಬಿಲ್ಡಿಂಗ್ ನೋಡಿರಿ?
ಇಳಕಲ್ ಐತಿ, ಒಳಗಡೆ ಇದೆ, ಒಳಗಡೆ ಒಳಗಡೆ
ಒಳಗಡೆ ಇದೆ, ಡೈಟ್ ಐತೆ ಐತೆ ಸರ್.
ಹಾ
ದೊಡ್ಡ ಬಿಲ್ಡಿಂಗ್ ಐತಿ, ಬಟ್ ನೋಡೋದು
ಎಸ್ಟಿಮೇಟ್ನ ಐತೆ, ಎಲ್ಲ ಐತೆ ಸರ್.
ಹಾ,
ಈಗ ಶಿಫ್ಟ್ ಮಾಡ್ತೀವಿ ಸರ್.
ಇಲ್ಲಪ್ಪ, ಎಷ್ಟೈತೆ ಆರ್ಡರ್ ಆಗಿ?
ಎಂತ ಆರ್ಡ್ರ್ ಎಂದಾಗಿದೆ ನೋಡ್ರಿ ಅದು. ಎಷ್ಟು ಆರ್ಡ್ರ್ ಎಂದಾಗಿದೆ ನೋಡ್ರಿ.
ಸರ್, ಇದು ಆಗಸ್ಟ್ ಅಲ್ಲಿ ಸರ್.
ಇದೇ ಆಗಸ್ಟಲ್ಲಿ ಆಗಿದೆ.
ಇದು ಇವತ್ತಿಂದೆಲ್ಲದ 2020 ಕಾಣುತ್ತಲ್ಲಪ್ಪ.
ಲಾಸ್ಟ್ ವಿಸಿಟ್ ಮಾಡಿದಾಗ
ಯಾವ್ಯಾವ ಕೊಡ್ತೇನಪ್ಪ ನಿಂಗೆ? ಹೆಂಗ್ ಪ್ರಿನ್ಸಿಪಲ್ ಅಂತಾರ? ಹಾ, ಪ್ರಿನ್ಸಿಪಲ್ ಯಾರು ಅನ್ಬೇಕಪ್ಪ?
5 5 9 ಇದು ಇದಲ್ಲ ಇದಲ್ಲ.
ಯಾವ್ದು ಆರ್ಡರ್ ಕೊಡ್ತೀಯಲ್ಲ 2020 ನನಗೆ?
ಜುಲೈನಲ್ಲಿ ಆಗಿದೆ.
ಇಲ್ಲ ಸರ್,
ಏನಪ್ಪ ಇದು?
ಇದು ಸಮಾಜ ಕಲ್ಯಾಣ ಇಲಾಖೆಯಿಂದ.
ಹಾ, ಯಾವ ಇಲಾಖೆಯಿಂದ ಆಗ್ಬೇಕು? ನಿಮ್ಮ ಇಲಾಖೆ ಯಾವ ಇಲಾಖೆಯಲ್ಲಿ ನಡೀತದ ಇದು?
ಅಲ್ರಿ, 9/7/2024 ಅಂದ್ರೆ ಮತ್ತೆ ಇವತ್ತಿನ ಆಯ್ತಲ್ಲ.
ಇದು ಯಾವ ಇಲಾಖೆಯಲ್ಲಿ ನಡೀತಪ್ಪ?
ಇದು ನಮ್ಮದು ಸಮಾಜ ಕಲ್ಯಾಣ ಇಲಾಖೆ ಸರ್.
ನಿಮ್ಮ ಸಮಾಜ ಕಲ್ಯಾಣ ಬೇರೆ, ಈ ಸಮಾಜ ಕಲ್ಯಾಣ ಬೇರೆನಾ?
ಅಂದ್ರೆ ಸರ್, ಆರ್ಡರ್ ಆಗಿ ಶಿಕ್ಷಣ ಇಲಾಖೆಯಿಂದ ಶಿಕ್ಷಣ ಇಲಾಖೆ
ಹಾ, ಇದು ಆರ್ಡರ್ ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಆಗ್ಯದಲ್ಲ.
ಸರ್. ಅಂದ್ರೆ ಸ್ಥಳಾಂತರಕ್ಕೆ ಲೆಟರ್ ಬರ್ದು ಸರ್ ಮೇಲೆ.
ಹಾ, ಓಕೆ.
ಅದು ಅಲ್ಲಿಂದ ಆಗೈತೆ ಸರ್.
ಅಲ್ಲಿಂದ ಆರ್ಡರ್ ಆಗಿದ್ದು ಒಂದ್ ನಿಮಿಷ. 7-8.
7.
7-8 ಆದ್ಮೇಲೆ ಯಾಕೆ ಇನ್ನೂ ಲೇಟ್ ಯಾಕ? ಒಂದ್ ತಿಂಗಳು ಆಗೋಯ್ತಲ್ಲ.
ಸರ್, ರಿಪೇರಿ ಭಾಳ ರಿಪೇರಿ ಭಾಳ ಟಾಯ್ಲೆಟು, ಬಾತ್ರೂಮು, ನೀರಿಂದು ಅಲ್ಲಿ ಒಂದು ಸ್ವಲ್ಪ ಮಾಡ್ತಾರೆ ಸರ್.
ಹಾ
ಅಂದ್ರೆ ಹಳೆ ಇದು ಸರ್, ಅದನ್ನ ಒಂದು ಸ್ವಲ್ಪ ಮಾಡಿಸಿ ಎಲ್ಲ ಇದು ಮಾಡ್ತಾರೆ. ಅದು ಮೊದಲು ಅದು ಅಕ್ಕಲಿತ್ತು ಸರ್ ಫಸ್ಟ್.
ಅದು ಓಲ್ಡ್ ಬಿಲ್ಡಿಂಗ್.
ಓಲ್ಡ್ ಹಳೆ ಬಿಲ್ಡಿಂಗ್ ಸರ್. ಆದ್ರೆ ಸ್ವಲ್ಪ ಬಿಲ್ಡಿಂಗ್
ಅಲ್ಲ, ನಾ ಬಂದೋಗಿ ಎಷ್ಟು ದಿವಸ ಆಯ್ತು ಹೇಳ್ರಿ ಈಗ? ಒಂದು 6 ತಿಂಗಳು ಆಯ್ತಾ? 6 ತಿಂಗಳು ಬೇಕಾಗುತ್ತಾ?
ಅಂದ್ರೆ ಸರ್, ಲೆಟರ್ ಬರ್ದು ಸರ್ ಮ್ಯಾಲೆ ಆಫೀಸಿಂದನೇ ಭಾಳ
ಎಲ್ಲಿದಾರೆ ನಿಮ್ಮ ಡಿಸ್ಟ್ರಿಕ್ಟ್ ಆಫೀಸರ್ ಬಂದ್ರ?
ಈಗ ಪೂರ್ತಿ ಅಲ್ಲಿ ಮಹಿಳಾ ವಸತಿ ನಿಲಯ ಇಲ್ಲ ಪೂರ್ತಿ ಅಲ್ಲಿ ಆಯ್ತು ಅದನ್ನು
ಯಾರೀ ಡಿಸ್ಟ್ರಿಕ್ಟ್ ಆಫೀಸರ್ ಈಗ ಬಂದಿಲ್ಲ
ಐತೆ ಸರ್. ಅದು ಮಹಿಳಾ ವಸತಿಯಲ್ಲೇನೋ ಬೇರೆ ಐತೆ ಸರ್, ಹುಡುಗರ್ದು ಬೇರೆ ಐತೆ ಸರ್, ಇಬ್ಬರದು ಬೇರೆ ಐತೆ.
ಬೇರೆ.
ಅಲ್ಲಿ ವ್ಯವಸ್ಥೆ.
ಹಾಂ, ಅಲ್ಲಿ ಐತೆ ಸರ್. ಹಾಂ, ವ್ಯವಸ್ಥೆ ಐತೆ ಸರ್.
ಮತ್ತೆ ಇದಕ್ಕೆ ಎಷ್ಟು ರೂಮ್ ಕೊಟ್ಟಿದ್ದಾರೆ ಮತ್ತೆ?
8 ರೂಮು, ಇದು 12 ರೂಮ್ ಕೊಡ್ರಿ ಸರ್ ಲೇಡೀಸ್ ಸರ್.
ಹ್ಮ್
ನಮ್ಗೆ ಇಲ್ಲಿ ಇದಕ್ಕೆ 8, ಇಲ್ಲಿ 10 ರೂಮ್ ಕೊಡ್ರಿ ಸರ್. ಎಲ್ಲ ಪೂರ್ತಿ ಕೂಡ್ಕೊಂಡು.
ಹ್ಮ್ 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 ಮುಗಿಯಪ್ಪ ನಿಮ್ದು ಊಟ ಪಾಠ ತೋರ್ಸೋದು.